Supreme Court ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಶುಕ್ರವಾರ ನ್ಯಾಯಾಲಯದ ಮುಂದೆ ಹಾಜರಾಗುತ್ತೇನೆ ಎಂದು ಶಾಸಕ ವಿನಯ್ ಕುಲಕರ್ಣಿ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ ಕ್ಷೇತ್ರದ ಜನರಿಗೆ ನ್ಯಾಯ ಕೊಡುವ ದೃಷ್ಟಿಯಿಂದ ಸಭೆ ಮಾಡಿದ್ದೇವೆ. ನನಗೆ ಜಾಮೀನು ಕ್ಯಾನ್ಸಲ್ ಆಗಿದ್ದರಿಂದ ಕೆಲಸ ನಿಲ್ಲಬಾರದು ಅಂತ ಸಭೆ ಮಾಡಿದ್ದೇವೆ. ಎಲ್ಲರೂ ಜವಾಬ್ದಾರಿ ವಹಿಸಿ ಕೆಲಸ ಮಾಡುವಂತೆ ಸೂಚನೆ ನೀಡಿದ್ದೇನೆ ಎಂದರು. ಕ್ಷೇತ್ರದ ಜನರು ಆತಂಕ ಪಡಬೇಕಿಲ್ಲ, ಕೋರ್ಟ್ ಆದೇಶ ಪಾಲನೆ ಮಾಡಬೇಕು. ಕ್ಷೇತ್ರದ ಜನರಿಗೆ ಅನ್ಯಾಯ ಆಗದಂತೆ ಪತ್ನಿ, ಮಗಳು ನೋಡಿಕೊಳ್ಳುತ್ತಾರೆ. ಅನ್ಯಾಯದ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದಿದ್ದೇನೆ. ರಾಜಕಾರಣ ವ್ಯವಸ್ಥೆಯಲ್ಲಿ ಏನು ಮಾಡಲು ಆಗೋದಿಲ್ಲ, ಬಂದಿದ್ದನ್ನ ಎದುರಿಸಬೇಕು ಎಂದರು.
ಏನು ಆತಂಕ ಪಡೋದು ನೋಡ್ರಿ, ಕೋರ್ಟ್ ಐತಿ, ನ್ಯಾಯಾಲಯದ ಮ್ಯಾಗ ನಮಗೆ ಗೌರವ ಐತಿ. ನ್ಯಾಯಾಲಯ ಕೊಟ್ಟಂಥ ತೀರ್ಪಿಗೆ ಯಾವತ್ತೂ ನಾವು ಬದ್ಧ ಆಗಬೇಕಾಗತ್ತೆ. ಯಾಕಂದ್ರೆ ಕ್ಷೇತ್ರದ ಜನರಿಗಂತೂ ಯಾವುದೂ ತೊಂದರೆ ಇಲ್ಲ. ಯಾಕಂದ್ರೆ ನನ್ನ ನನ್ನ ಮಿಸ್ಸಸ್ ಆಗಲಿ, ಜೊತೆಗೆ ನನ್ನ ಮಗಳಾಗಲಿ, ಅವ್ರು ಸಾಕಷ್ಟು ಜನರನ್ನ ಏನೋ ಕೆಲಸಗಳಿದ್ರು ಕೂಡ ಸ್ಪಂದಿಸಿ, ನಮ್ಮ ಪಿ ಎಗಳಾಗಲಿ, ನಮ್ಮೆಲ್ಲ ಅಧ್ಯಕ್ಷಗಳದಾರ, ನಮ್ಮ ಪಾರ್ಟಿ ಅಧ್ಯಕ್ಷಗಳದಾರ, ಅವ್ರು ಕೂಡ ಸಾಕಷ್ಟು ಇದರಿಂದ ಸ್ಪಂದಿಸುವಂಥ ಕೆಲಸ ಅವರೆಲ್ಲ ಮಾಡ್ಯಾರ. ನೋಡಿರಿ, ನಾ ಅಂತೂ ಜೀವನದಲ್ಲಿ ನನ್ನ ಸಣ್ಣವ ಇದ್ದಾಗಿಂದ ತಾವು ಎಲ್ಲರೂ ನೋಡಿರಿ. ನಾ ಈಗಾಗಲೇ ಇಲೆಕ್ಟಾಗಿ ಇಪ್ಪತ್ತಾರು ವರ್ಷ ಆತು. ಇಪ್ಪತ್ತಾರು ವರ್ಷ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೀನಿ, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡೀನಿ, ಈ ಸಲ ಮೂರು ಬಾರಿ ಎಮ್ ಎಲ್ ಎ ಕೆಲಸ ಮಾಡೀನಿ. ಯಾವತ್ತು ನಾ ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ಅಂತೂ ನನ್ನ ಲೈಫಲ್ಲಿ ಮಾಡಿಲ್ಲ. ಯಾವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದ, ಸ್ಟೂಡೆಂಟ್ ಲೈಫಿಂದ ನಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತ ಬಂದವ, ರಸ್ತೆಗೆ ಇಳಿದು ಹೋರಾಟ ಮಾಡಿ ಅನ್ಯಾಯ ಅನ್ಯಾಯದ ವಿರುದ್ಧ. ಬಟ್ ಇವೆಲ್ಲ ಈ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ ರಾಜಕಾರಣ ವ್ಯವಸ್ಥೆಯಲ್ಲಿ.
ಪಕ್ಷದ ನಾಯಕರು, ಸಿಎಂ, ಡಿಸಿಎಂ, ಶಾಸಕರು ನನ್ನ ಜೊತೆ ಇದ್ದಾರೆ. ಕೆಲವು ದಿನಗಳಲ್ಲಿ ಕೇಸ್ ಮುಗಿಯಬಹುದು. ಮುಗಿದ ಮೇಲೆ ನೋಡೋಣ. ಸ್ಟ್ರಾಂಗ್ ಇರುವವರಿಗೆ ಜಾಸ್ತಿ ಶತ್ರುಗಳು ಇರ್ತಾರೆ, ಇದೆಲ್ಲ ಸಹಜ. ನ್ಯಾಯಾಲಯದ ಮುಂದೆ ಶುಕ್ರವಾರ ಹಾಜರಾಗುತ್ತೇನೆ. ಸಾಕ್ಷಿಗಳು ಮುಗಿದ ಮೇಲೆ ಅಪ್ಲೈ ಮಾಡುತ್ತೇನೆ. ಈಗ ಕೋರ್ಟ್ಗೆ ಮನವಿ ಮಾಡಲು ಆಗಲ್ಲ. ನಾನು ಅನ್ಯಾಯ ಮಾಡಿದ್ರೆ ಅನ್ಯಾಯ ಆಗುತ್ತೆ. ದೇವರ ಮೇಲೆ ಭರವಸೆ ಇಟ್ಟಿದ್ದೇನೆ, ಕಾದು ನೋಡೋಣ ಎಂದರು.
ನೋಡ್ರಿ, ಇಡೀ ರಾಜ್ಯಕ್ಕೆ ಗುರ್ತೈತೆ, ಅದ್ರ ಬಗ್ಗೆ ವಾಪಸ್ ಮಾತಾಡಿದ್ರೂ ಅರ್ಥ ಇಲ್ಲ. ಇಲ್ಲ, ಎಲ್ಲ ನಮ್ಮ ಪಕ್ಷದ ನಾಯಕರಷ್ಟು ನನ್ನ ಜೊತೆ ಅದಾರೆ. ಪಕ್ಷದ ಬಗ್ಗೆ ಎಲ್ಲ ನಮ್ಮ ಸಿ ಎಮ್ ಅವರಾಗಲಿ, ಡಿ ಸಿ ಎಮ್ ಅವರಾಗಲಿ, ಎಲ್ಲರೂ ನಮ್ಮ ಪಕ್ಷದ ಶಾಸಕರಾಗಲಿ ಸಾಕಷ್ಟು ನನ್ನ ಜೊತೆ ಅದಾರೆ ಎಲ್ಲರೂ. ನನ್ನ ಕ್ಷೇತ್ರದ ಜನ ಸಹಿತ ಸಂಪೂರ್ಣವಾಗಿ ನನಗೆ ನನ್ನ ಜೊತೆ ಅದಾರೆ ಎಲ್ಲರೂ. ಯಾವುದು ಇನ್ನು ಕೆಲವು ದಿನದಾಗ ಮುಗಿಬೋದು ಕೇಸು.
ಮುಂದೆ ಕ್ಷೇತ್ರದಲ್ಲಿ ಪತ್ನಿ ಮತ್ತು ಮಗಳು ನೋಡಿಕೊಳ್ತಾರೆ. ಕ್ಷೇತ್ರದ ಜನರು ಯಾರೂ ಆತಂಕ ಪಡಬೇಕಿಲ್ಲ. ನಾಳೆ ಕಿತ್ತೂರಿನಲ್ಲಿ ಕ್ಷೇತ್ರದ ಮುಖಂಡರು ಜನರನ್ನ ಭೇಟಿ ಆಗ್ತೀನಿ. ಮುಗಿಸಿಕೊಂಡು ನಾಳೆ ಬೆಂಗಳೂರಿಗೆ ಹೋಗುತ್ತೇನೆ ಎಂದರು. Vinod Kolkar, K M M Kannada news, Belagavi.